ಅವಕಾಶ ಪ್ರಜ್ವಲ್ಗೆ. ಅವಕಾಶಗಳನ್ನು ಪಡೆದುಕೊಂಡ ಹೋರಾಟದ ಅವಕಾಶದಲ್ಲಿ ಅತಿರೋಚಕ ಪಂದ್ಯ. ಜಯಲಾಚಾರ್ಯದ ಗೋಡೆ ನಿರ್ಮಿಸುವುದು ವೇಳೆಯಲ್ಲಿ ನಾವಿದ್ದೇವೆ. ಪ್ರಬಲ ತಂಡಕ್ಕೆ ಸವಾಲಾಗಬಲ್ಲ ಆಟದ ಮೂಲಕ ಯಶಸ್ವಿ ಅಂಕದ ಆಟದಲ್ಲಿ ದೇವು. ಆಹಾ! And of course, S ಆರಂಭ ಆಗಿದೆ. ದೇವು ಆರಂಭದ ಹೆಜ್ಜೆಯ ದಾಳಿಯ ಮೂಲಕವಾಗಿ ಕದನದಲ್ಲಿ ಪರಿಣಾಮ ಮೊದಲ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ. ಪ್ರಬಲ ತಂಡಕ್ಕೆ ಸವಾಲಾಗಬಲ್ಲ ಆಟದ ಮೂಲಕ ಯಶಸ್ವಿ ಅಂಕದ ಗಳಿಕೆ sdm ಪಾಳಯದಲ್ಲಿ ಹೊಳ್ಳ ಕ್ರ್ಯಾಕರ್ಸ್ ವಿರುದ್ಧ ಹೋರಾಟದಲ್ಲಿದೆ. ರಥನ ದಾಳಿಯಲ್ಲಿ ರಥನ್, ಹಾಸನದ ರಥನ್ ದಾಳಿಯಲ್ಲಿ ಪ್ರಣಯ್ ಚಿರ. ಕಾಂಬಿನೇಷನ್ ಅಂಡ್ ಆಫ್ ಕೋರ್ಸ್ ಎಂತ ಹಿಡಿತ ಇದು sdm ನ ಆಟಗಾರರುಗಳ ಅದ್ಭುತವಾದಂತಹ ಪ್ರಯತ್ನದಲ್ಲಿ.
ಸ್ಪ್ರೇ ಇದೆ, ಸ್ಪ್ರೇ ಉಂಟು.
ಸ್ಪರ್ಧೆಯಲ್ಲಿರುವಂತೆ ವಿಘ್ನೇಶ, ಸುಲ್ಕೇರಿಯ ವಿಘ್ನೇಶ್. ಐವರು ಡಿಫೆಂಡರ್ಗಳಿದ್ದಾರೆ ಕದನದಲ್ಲಿ. ಓ ಯೋ ರಮಮಮಮಮ, ಸುಖೇಶ ಅವಕಾಶವನ್ನು ಪಡೆದುಕೊಳ್ಳುವ ಹೆಜ್ಜೆಗಳಲ್ಲಿರುವ ಆಟದ ಅವಧಿ. ಎನ್ಕೌಂಟರ್ ದಯ, ದಾಳಿಯಲ್ಲಿ ದಯ, ದಯಾನಾಯಕ್ ಸ್ಪರ್ಧೆ. ಓಹೋ, ಫಾಲೋ ಡ್ಯಾಶ್, ಫಾಲೋ ಡ್ಯಾಶ್. ಅಬ್ಬಬ್ಬಬ್ಬ, ಬೆಂಕಿ ಬಿರುಗಾಳಿ ಆಗುತ್ತಾ ಇದೆ. ಓಹೋ ಹೋ ಹೋ ಹೋ. ಎಲ್ಲಿ ಎಲ್ಲಿಂದೆಲ್ಲಿಗೆ sdm ಮುಸುರೆ. Karnataka ದ ಖ್ಯಾತನಾಮ ಆಟಗಾರರುಗಳ ಸವಾಲುಗಳ ಮೆಟ್ಟಿ ನಿಲ್ಲಬಲ್ಲ ಹೋರಾಟವಿದು. sdm ಆರೇಶ್ ಹೊಳ್ಳ ಪ್ರಾಯೋಜಿತ ಹೊಳ್ಳ ಕ್ರಾಕರ್ಸ್. ಸುಕೇಶ್ ಅನು. ಆಹಾ, ಸೀನಿಯರ್ ಮುಂದೆ ಜೂನಿಯರ್ ಆಟ. ಯುವ ಸೀರೀಸ್ ನ ಸುಖೇಶ್ ಹೊರಗಟ್ಟಿದ ಜೂನಿಯರ್ ನ್ಯಾಷನಲ್ ದೇವರಾಜ್. ಪ್ರೊ kabaddi ಯಲ್ಲಿ ಬೆಂಗಾಲ್ ವಾರಿಯರ್ಸ್ ಪರವಾಗಿ ಆಡಿದ Karnataka ಸೀನಿಯರ್ ನ್ಯಾಷನಲ್ ನ ಅದ್ಭುತ ತಾರೆ ಮನೋಜ್ ಗೌಡ, ಮಂಡ್ಯ. ಮಂಡ್ಯ ಪಂದ್ಯ ಆಹಾ ಬೆಂಕಿ ಆಗತಾ ಇದೆ, ಬಿರುಗಾಳಿ ಆಗತಾ ಇದೆ. क्या क्या लाजवाब की टैकल है। And of course four ನಾಲ್ಕು ಒಂದರಲ್ಲಿ ಸೂಪರ್ ಟ್ಯಾಕಲ್ ಝೋನ್ ಆಗಿದೆ. ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಕದನ. ಆಹಾ, ಪ್ರತಿಯೊಬ್ಬ ಪ್ರೇಕ್ಷಕನ ಚಿತ್ತ ಬದಲಿಸಿದೆ. ಭುಂ ಭುಂ ಪಂದ್ಯ. ಆ ಓಹೋ, ಕದನ ಪ್ರತಿದಾಳಿ ಅವಕಾಶಗಳಲ್ಲಿ ಈ ಪಂದ್ಯದ ನಿರ್ಧಾರದ ಕಡೆಗೆ ಹೋರಾಟ. ಯಾರು ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳುತ್ತಾರೆ? ವಿಘ್ನೇಶ ದಾಳಿ ನೋಡಿ, match ಇಂಟ್ರೆಸ್ಟ್ ಜೆಲ್ ಆಚಾರ್ಯದ ಬೋರ್ಡೆ ನಿರ್ದು. ವಿಘ್ನೇಶ್ ಸುಲ್ಕೆರೆ, ವಿಘ್ನೇಶ, ಆಹಾ, ಹತ್ತು ಒಂದರಲ್ಲಿ ಸ್ಪರ್ಧೆ ಇದೆ. ರತನ್ ಜೂನಿಯರ್ ದಾಳಿಯಲ್ಲಿ ಸೀನಿಯರ್ ಜೂನಿಯರ್ಗಳ ವಿರುದ್ಧ ಕದನದಲ್ಲಿ ಪಂದ್ಯ. ಅವಕಾಶದ ಹೋರಾಟದ ಚಿತ್ರಣ ಬದಲಿಸಿಕೊಳ್ಳಬಲ್ಲ ತಂತ್ರಗಾರಿಕೆಯಲ್ಲಿ ರಥನ. ಸಮಯೋಚಿತವಾಗಿರುವ ಸ್ಪರ್ಧೆಯಲ್ಲಿ ಅಂಕವಿಲ್ಲದೆ ಮರಳುವಾಗ ಜಾನು, ಜೂನಿಯರ್ ನ್ಯಾಷನಲ್ ಜಾನು. ಹತ್ತು ಒಂದರಲ್ಲಿ ಟೆನ್ ಒನ್. ಮೊದಲ ಅವಧಿಯ ಆಟದ ವೇಳೆಯಲ್ಲಿ ನಾವಿದ್ದೇವೆ. ಎರಡು ತಂಡಗಳು ಕೂಡ ಪ್ರಬಲ ಹೋರಾಟವನ್ನೇ ಮುಂದುವರಿಸಿಕೊಳ್ತಾ ಇದೆ. ಜೂನಿಯರ್ ನ್ಯಾಷನಲ್ ಜಾನು ದಾಳಿಯಲ್ಲಿ ಅದ್ಭುತ ಅವಕಾಶಗಳನ್ನು ಮುಂದುವರಿಸಿಕೊಳ್ತಾ ಇದೆ ಕದನದಲ್ಲಿ. ಈ ಪಂದ್ಯ ಪ್ರತಿ ಪ್ರೇಕ್ಷಕನನ್ನ ಸೆಳೆಯುತ್ತಾ ಇದೆ. Third raid and it is and do or die third raid. Oh! ಪ್ರಯತ್ನಿಸಿದಾರದು, ಆದರೆ ಮನೋಜ್ ಗೌಡನ ಮೂಲಕ ಅಂಕ ಬರ್ತಾ ಇದೆ. ಖಾತೆಗೆ ಹೊಳ್ಳ ಕ್ರಾಕರ್ಸ್ ಖಾತೆಯಲ್ಲಿ ಮತ್ತೆ ಅಂಕದ ಬೇಟೆಯಾಡ್ತಾ ಇದೆ. ಪರಿಣಾಮ ಪಂದ್ಯ ವಿಘ್ನೇಶ ಕಡೆದ ದಾಳಿಯಲ್ಲಿ ಎದುರಾಳಿಯ ಅಂಕಣವನ್ನ ಬರಿದು ಮಾಡಿದ ವಿಘ್ನೇಶ, ಸುಲ್ಕೇರಿಯ ವಿಘ್ನೇಶ್ ಶೆಟ್ಟಿ. ಓಹೋ, ಅಬ್ಬಬ್ಬಾ! ಪ್ರೇಕ್ಷಕರ ಹರ್ಷೋದ್ಗಾರಗಳ ಮಧ್ಯೆ. ಅಬ್ಬಾ, ಎಂತ ಪಂದ್ಯ, ಎಂತ ಹೋರಾಟ, ಎಲ್ಲಿಯ ಕದನ! ಪರಿಸ್ಥಿತಿಯ ಪೂರ್ಣಾವಲೋಕನಗಳನ್ನು ಮುಂದುವರಿಸಿಕೊಂಡ ಆಟಗಾರ ಪಂದ್ಯ ಚಿತ್ರಣದಲ್ಲಿ ಅಂಕ ಅಂತರವನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಹನ್ನೊಂದು ಮೂರರಲ್ಲಿ ದೇವರಾಜ್ ದಾಳಿಯಲ್ಲಿ ಚಿಕ್ಕಮಗಳೂರಿನ ತರೀಕೆರೆಯ ದೇವು, ಜೂನಿಯರ್ ನ್ಯಾಷನಲ್ they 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 Devu ಆಟದಲ್ಲಿ ದೇವು. ಆಹಾ! And of course, S, ಪಂದ್ಯ ರಚನೆಯ ಮೂಲಕವಾಗಿ ಅಫಿಷಿಯಲ್ ಟೈಮ್ ಔಟ್.
ಮೂಲು ಬೆಚ್ಚ ಜಾಸ್ತಿ ಆತು ನಂಗೆ.
ಆರಂಭದಲ್ಲಿಯೇ ಕದನ. ವಿಘ್ನೇಶ, ಓಹೋ, ಮರಳಿದ ಆಟಗಾರ ವಿಘ್ನೇಶ ಮತ್ತೆ ಅಂಕದ ಜೊತೆಗೆ. ಎಂತ ಪ್ರತಿದಾಳಿ! ಹದಿನಾಲ್ಕು ನಾಲ್ಕರಲ್ಲಿ ಕದನ.
ಎಸ್, ಪಂದ್ಯ ಮುಂದುವರಿತಾ ಇದೆ. ದಯಾ ದಾಳಿಯಲ್ಲಿ ದಯಾ, ಅತಿ ರೋಚಕ ಪಂದ್ಯ. ಚಿದಾನಂದ ಮ್ಯಾಟ್ ಅಂಕಣ ದಗ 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 ದಗನೆ ಉರಿತಾ ಇದೆ. ಆಹಾ, ಕದನ ಹೇಗಿರಬೇಕು ಸೆಮಿಫೈನಲ್ ನ ರೋಚಕತೆ. ದೇವು ದೇವರಾಜ ದಾಳಿಯಲ್ಲಿ ಪಂದ್ಯ ಚಿತ್ರಣದ ಅವಕಾಶಗಳನ್ನು ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಯ ಹೋರಾಟವಿದು. ಯಶಸ್ವಿ ಆಟ ರತನ್, ಜೂನಿಯರ್ ರತನ್. ಈ ಪಂದ್ಯದ ಶಿವು, ಓಹ್, ಏನಾಗುತ್ತಾ ಇದೆ? ನಿದ್ದೆಯ ಮಂಪರಿನಲ್ಲಿ ಕಣ್ಣು ಕಾಯಬೇಕಾ? ಆಹಾ, ಆಡ ಪುತ್ತೂರಿನಲ್ಲಿ ಎಲ್ಲವೂ ಚಿತ್ರ ಬದಲಾಗಿದೆ. ಮಧ್ಯರಾತ್ರಿಯ ಸಮಯ ನಿದ್ದೆ ರಟ್ಟದು ಹೋದ್ರು. ಆಹಾ, ಎಲ್ಲಿಂದ ಎಲ್ಲಿಗೆ ಬರ್ತಾ ಇದೆ ನಡ ಪಂದ್ಯದ ಪರಿಪೂರ್ಣತೆಯ ಹೋರಾಟದಲ್ಲಿ. ಈ ಪಂದ್ಯದ ಚಿತ್ರಣವನ್ನ ಕದನ ಮನೋಜ ಚಿದಾನಂದ ಈ ದಿನ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಾ ಇದೆ. sdm ನ ಚಿದ ಲೆಫ್ಟ್ ಕಾರ್ನರ್ನಲ್ಲಿ ಆಂಕಲ್ ಹೋಲ್ಡ್ ಸ್ಪೆಷಲಿಸ್ಟ್. ಎಸ್ ಪ್ರಜ್ವಲ್ ಅಣ್ಣನ ಮುಂದೆ ತಮ್ಮಂದಿರ ಆಟ. sdm ನ ಸೀನಿಯರ್ ಆಟಗಾರ ಪ್ರಜ್ವಲ್ ಶಿವಮೊಗ್ಗ ಜೂನಿಯರ್ಗಳ ವಿರುದ್ಧ. ಆಹಾ, ಎಲ್ಲಿ ಪಂದ್ಯ! ಅಬಾ, ಕದನವನ್ನ ವಿಶ್ವ ಓಟೆ ಹಾಯ್ ಅಪ್. ಸ್ಪಷ್ಟತೆಯಲ್ಲಿ ಪರಿಪೂರ್ಣತೆ ಸೀನಿಯರ್ ಆಟಗಾರನ ಮಲ್ಟಿಪಲ್ ಅಂಕ ಬರೀತಾರೆ. ಸೆವೆಂಟೀನ್ ಸಿಕ್ಸ್. ಪಂದ್ಯದಲ್ಲಿ ಪ್ರತಿ ಚಿತ್ರಣವನ್ನು ಕಣ್ತುಂಬಿಕೊಳ್ಳುತ್ತಿರುವಂತಹ ಪ್ರೇಕ್ಷಕ ವರ್ಗ ಎದುರಾಳಿಯ ಹಿಡಿತಗಳಿಗೆ ಸವಾಲಾಗಬಲ್ಲ ಆಟಗಾರ ವಿಘ್ನೇಶ ಬಂಧನ. ಮರಳುತ್ತಾ ಇದೆ ಹೊಳ್ಳ.
ದಯಾ ಬುಂ ಬುಂ ದಯಾ ಎನ್ಕೌಂಟರ್ ದಯಾ. ಕದನದಲ್ಲಿ ಗಂಗಾರಾಮ ಪ್ರಣಯ್. ಸ್ಪರ್ಧೆಯ ರೋಚಕತೆಗಳನ್ನು ಉಳಿಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕವಾಗಿ ಕದನದ ರೋಚಕತೆ ಪರಿಣಾಮವಾಗಿದೆ. ಅವಕಾಶಗಳನ್ನ ಎಸ್ ಪ್ರೇಕ್ಷಕರಲ್ಲಿ ದೇವಿಗೆ ಅಭಿಮಾನಿಗಳು ಹೆಚ್ಚಾಗಿದೆ. ದೇವರಾಜಿಗೆ ಅಭಿಮಾನಿಗಳು. ಹದಿನೇಳು ಏಳು ಹೊಳ್ಳ ಕ್ರಾಕರ್ಸ್ ಹತ್ತು ಅಂಕಗಳ ಹಿನ್ನಡೆಯಲ್ಲಿದೆ. ಯಾವುದೇ ಕ್ಷಣದಲ್ಲೂ ಕೂಡ ಪಂದ್ಯ ಸ್ಥಾನ ಪಲ್ಲಟಗೊಳ್ಳಬಹುದು, ಹೋರಾಟ ಮರಳಬಹುದು. ಹೇಗಿರಲಿದೆ? ಅಖಿಲ Karnataka ಆಟಗಾರರ ಹೊಳ್ಳ ಕ್ರಾಕರ್ಸ್ ಆದ್ರೆ ಅಖಿಲ Karnataka ಜೂನಿಯರ್ ಆಟಗಾರರ sdm ಹುಡುಗರು. ಪ್ರಜ್ವಲ್ ಚಿನ್ನದ ಹುಡುಗ ಪ್ರಜ್ವಲ್ ಶಿವಮೊಗ್ಗದ ಹೊಳ್ಳಿಯಲ್ಲಿ ಸ್ಕಾರ್ಪಿಯನ್ ಕಿಕ್ ಮಾಡುವ ಪ್ರಯತ್ನಗಳನ್ನು ಮುಂದುವರಿಸಿಕೊಳ್ಳಬಲ್ಲ ಆಟದ ಅವಕಾಶಗಳಲ್ಲಿರುವಂತಹ ಪಂದ್ಯ ಪ್ರತಿ ಚಿತ್ರಣವನ್ನು ಕೂಡ ಉಳಿಸಿಕೊಳ್ಳಬಲ್ಲದಾಗಿದೆ. ಸೆವೆಂಟೀನ್ ಸೆವೆನ್, ಹದಿನೇಳು ಏಳು. ಪಂದ್ಯದಲ್ಲಿ ಎಲ್ಲರ ಚಿತ್ರಣವೂ ಕೂಡ ಈ ಪಂದ್ಯವನ್ನ ತದೇಕ ಚಿತ್ತದಿಂದ ನೋಡ್ತಾ ಇದೆ ಫ್ರೆಂಡ್ಸ್ ಪುತ್ತೂರು ಅರ್ಥಾತ್ ಕರೆಂಕಿ. ಏನಾಗಲಿದೆ? Alvas ಇನ ಹುಡುಗರು ಈ ಕದನಕ್ಕಾಗಿ ಮುಂದಿನ ಸೆಮಿಫೈನಲ್ ಕದನಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಿ ಫ್ರೆಂಡ್ಸ್ ಪುತ್ತೂರು. ಹೊಳ್ಳ ಕ್ರಾಕರ್ಸ್ ದ್ವಿತೀಯ ಉಪಾಂತ್ಯ. ದಯಾ, ಆಹಾ, ದಾಳಿಯಲ್ಲಿ ದಯಾ, ಟು ಆಡೈನಲ್ಲಿ ಅಂಕದ ಜೊತೆಗೆ. ಮಾಡು ಇಲ್ಲವೇ ಮಣಿದಾಳಿ ಹದಿನೇಳು ಎಂಟರಲ್ಲಿ ಕದನ. ಅಬಾಬಾ, ಎಂತ ಹೋರಾಟ! ಪ್ರೇಕ್ಷಕರ ಸಂಖ್ಯೆಯಲ್ಲಿ ಹೆಚ್ಚಳವಾಗುತ್ತಾ ಇದೆ ಬೆಳಗಿನ ಜಾವದಲ್ಲಿಯೂ ಕೂಡ. ಓ ಓಹೋ, ಇಂಚುಗಳ ಅಂತರದಲ್ಲಿತ್ತು ಮಿಡ್ಲೈನ್. ಮುಂದುವರಿಯುತ್ತಾ ಹದಿನೇಳು ಹದಿಮೂರರಲ್ಲಿ ನಾಲ್ಕು ಅಂಕಗಳ ಅಂತರದಲ್ಲಿದೆ ಹೋರಾಟ. ಪ್ರಸ್ತುತ ಪಂದ್ಯದಲ್ಲಿ ವಿಘ್ನೇಶ ದಾಳಿಯ ಪ್ರತಿದಾಳಿಗಳ ಅವಕಾಶಗಳನ್ನು ಪಡೆದುಕೊಂಡ ಹೋರಾಟದ ಅವಕಾಶದಲ್ಲಿ ಏ ವಿಘ್ನೇಶ, ಎಂತ ದಾಳಿ, ಎಂತ ದಾಳಿ! ಆ ವಾ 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 ವಾ.
And of course, three points. Super nine. Yes, Ratan Junior. ದಾಳಿಯಲ್ಲಿ ರತನ, ಆಟದಲ್ಲಿ ರತನ. ರತನ್ ಬಂಧನ, ರತನ್ ಬಂಧನ. ಕದನ
match ಉಂಟು ನಾಲ್ ಪಾಯಿಂಟ್ ಕೊಡ್ತೀಯ ಸರ್. ಇತ್ತೆ ನಾನೇ ಬುಕ್ಕಾಕಲ್ಲ. ಎರಡು ಪಾಯಿಂಟ್ ಕೊಡಿ, ಎರಡು ಪಾಯಿಂಟ್ ಕೊಡಿ.
ಎಲ್ಲ ಪಾಡುವೆ. ಸ್ಪರ್ಧೆ ಮುಂದುವರಿಯುತ್ತಾ ಕದನದಲ್ಲಿ ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಲಾಸ್ಟ್ ಫೈವ್ ಮಿನಿಟ್ಸ್ ಕೊಟ್ಟೆ. ಕೊನೆಯ ಐದು ನಿಮಿಷಗಳ ಅವಧಿಯಲ್ಲಿ ಕದನವಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮನೋಜ ಪ್ರಜ್ವಲ್ ದಯ ದೇವು ದಾಳಿಯಲ್ಲಿ ಸೀನಿಯರ್ಗಳ ವಿರುದ್ಧವಾಗಿ ಜೂನಿಯರ್ಗಳ ಕದನ. ಅವಕಾಶ ಆಟಗಾರರುಗಳಿಗೆ. ಇಪ್ಪತ್ತ ಒಂದು ಹದಿನಾಲ್ಕರಲ್ಲಿ sdm ಮುನ್ನಡೆಯಲ್ಲಿದೆ. ಹೊಳ್ಳ ಕ್ರಾಕರ್ಸ್ ವಿರುದ್ಧವಾಗಿ ಪಂದ್ಯ. ದಯಾ ದಮ್ ದಮ್ ಬಾರ್ ದಯಾ ಚಿದಾ ಪ್ರಣಯ್ ಡಿಫೆಂಡರ್ಗಳಾಗಿ ಕಾಣುವಲ್ಲಿ ಆಂಕಲ್ ಹೋಲ್ಡಿನ ಅವಕಾಶಗಳನ್ನು ಪಡೆದುಕೊಳ್ಳುವ ಚಿಂತನೆಯಲ್ಲಿರುವ ಆಟಗಾರರಾದರೆ ಅಂಕಗಳಿಗೆ ವಿಶ್ವಾಸದಲ್ಲಿ ದಯಾ. ಎಸ್, ಅಂಕ ಬರೀತಾರೆ ಶಿವು ಮೇಲೆರೆಗುವ ಮೂಲಕ. ಮತ್ತೆ ಕದನ ಟ್ವೆಂಟಿ ಒನ್ ಫಿಫ್ಟೀನ್. ಬಾ ಬಾ ಬಾ. ಏ ಪಂದ್ಯ ಸಿಂಗಲ್ ಪಾಯಿಂಟ್. ಅಂತಿಮ ನಾಲ್ಕು ನಿಮಿಷ ಇಪ್ಪತ್ತ ಎರಡು ಹದಿನೈದರಲ್ಲಿ ಕದನ. Twenty two fifteen. Prajwal ದಾಳಿಯಲ್ಲಿ ಸೀನಿಯರ್ಗಳ ಆಟ ಜೂನಿಯರ್ಗಳ ವಿರುದ್ಧ. ಆಹಾ, ಟ್ವೆಂಟಿ ಟೂ ಫಿಫ್ಟೀನ್, ಇಪ್ಪತ್ತ ಎರಡು ಹದಿನೈದರಲ್ಲಿ ಸಮಯ ಮುಂದುವರಿಯುತ್ತಾ ಇದೆ ಕದನದಲ್ಲಿ. ಆಗ ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಬಂಧನ ಪರಿಣಾಮಕಾರಿ ಹೆಜ್ಜೆಯ ಹೋರಾಟವಾಗಿರಲಿದೆ. ಸಮಯ ಕಳೆಯುವ ನಿರೀಕ್ಷೆಗಳ ಮೂಲಕ ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷಗಳ ಅವಧಿ ಬಾಕಿ ಇದೆ.
Official time out. ಸ್ಪರ್ಧೆಯ ಪರಿಣಾಮಕಾರಿ ಹೆಜ್ಜೆಯಲ್ಲಿರುವ ಹೋರಾಟ. ಪ್ರಜ್ವಲ್ ಸ್ಪಷ್ಟತೆಯ ಪಾದಚಲನೆಯನ್ನು ಉಳಿಸಿಕೊಳ್ಳುವ ಮೂಲಕ ಕದನದಲ್ಲಿ ಆರಂಭದ ಹೆಜ್ಜೆಯ ಹೋರಾಟವಿದೆ. ಎರಡೂ ತಂಡಗಳಿಗೆ ಗೆಲ್ಲಲೇಬೇಕಾಗಿರುವ ಒತ್ತಡ. ಇದು ಸೆಮಿಫೈನಲ್ ಕದನ. ಟ್ವೆಂಟಿ ಟು ಫಿಫ್ಟೀನ್, ಏಳು ಅಂಕಗಳ ಅಂತರವಿದೆ. ಪರಿಣಾಮ ಪಂದ್ಯ ಅವಾ ರಣರೋಚಕತೆಯ ಹೋರಾಟವಾಗುತ್ತಾ ಇದೆ. Time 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 last two minutes, ಕಟ್ಟ ಕಡೆಯ ಎರಡು ನಿಮಿಷಗಳ ಅವಧಿ ಬಾಕಿ ಇದೆ. Third raid and it is do or die. Manoj Gowda ಮಾಡು ಇಲ್ಲವೇ ಮಡಿ. ಬಾಗೋಜಿಯ ಪ್ರಯತ್ನವಷ್ಟೇ. And again do or die Vignesha. Twenty two fifteen ಇದ್ದಂತ ಪಂದ್ಯ ಇದೀಗ ಟ್ವೆಂಟಿ ಟು ಸಿಕ್ಸ್ಟೀನ್ ಆಗಿದೆ. ಓಹೋ ಹಾ ಹಾ, ಮರಳುತ್ತಿರುವ ಹಾದಿಯಲ್ಲಿಯೇ ಅದ್ಭುತವಾದ ಹಿಡಿತಗಳ ಮೂಲಕ ಕದನ. ಟ್ವೆಂಟಿ ಟು ಸೆವೆಂಟೀನ್, ಅಂತರ ಐದು. ಟ್ವೆಂಟಿ ಟು ಸೆವೆಂಟೀನ್, ಇಪ್ಪತ್ತ ಓಹೋ, ಚಿದ ಚಿದ ಚಿದಾನಂದ. ಇಪ್ಪತ್ತ ಮೂರು ಹದಿನೇಳು. Last minute, twenty three seventeen, last minute. ಬೆಂಕಿ ಅಂತಾಗಿದೆ ಮ್ಯಾಟ್ ಅಂಕಣ. ಸುಕೇಶ ಲೆಫ್ಟ್ ಕಾರ್ನರ್ನಲ್ಲಿ ಅವಕಾಶ ಪ್ರಜ್ವಲ್ಗೆ. ಎಂತ ಹಿಡಿತ ಇದು! ಅರೆ ಚಿದ, the man army, one man army ಚಿದ. ಎಂತ ಆಟ ಚಿದಾನಂದ! ಯಾವ ಎಂತ ಆಟ ಚಿದಾನಂದ! ಮುಟ್ಟಿದ್ದೆಲ್ಲ ಚಿನ್ನ. ಚಿದಾನಂದ sdm ನ ಬೆಂಕಿ ಬಿರುಗಾಳಿ, ಸುಂಟರ ಗಾಳಿ. ಆಟದ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಓಹೋ, ಪ್ರಬಲ ಆಟಗಾರನಿಗೆ ಸವಾಲಾಗಬಲ್ಲ ಹೋರಾಟವಾಗಿದೆ. And of course, the match is over. Finally, finally, S D M entered the finals.
ಎಸ್, ನಿಧಾನಕ್ಕೆ. ಆಹಾ ಆಹಾ, thank you madam, thank you. ಅಲ್ಲ, ನೀನು ಹೋದ ನಮಗೆ ಅಲ್ವೇ? Thank you ಅಲ್ವೇ? ಬಾ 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 ಚಿದ, ಕೇಳಿಲ್ಲ ಯಾರಿಗೂ. ಪುತ್ತೂರಿನ ಜನರಿಗೆ ನೀನು ಹೇಳು.
ಪುತ್ತೂರಿನ ಜನರಿಗೆ ಎಲ್ರಿಗೂ ಧನ್ಯವಾದಗಳು.
ಎಸ್, ಆಹಾ, thank you so much. Okay, so second semifinal Holla Crackers ಬನ್ನಿ ಫ್ರೆಂಡ್ಸ್ ಪುತ್ತೂರು.